ಬಂದುಳೆ ತುಳುವೆರೆ ಸತ್ಯಾರಾಧಕಿರು. ಸತ್ಯ ಕಾಪುಂಡು, ಸತ್ಯ ತೂಪುಂಡು, ಸತ್ಯ ನಡಪಾವುಂಡು, ಸತ್ಯ ಮೆರೆಪಾವುಂಡು, ಸತ್ಯ ದೀನಲ್ ಕಾಪುಂಡು. ನಿನನು ನಂಬಿನ ಸತ್ಯ ಕಾತೊಂದು ಬರಡೆ ಇಂಚ ನಿರಕ್ಷರ ಕುಕ್ಷಿಲಾಯಿನಂచెತ್ತಿನ ಆಂಡ ಜ್ಞಾನ ಚಕ್ಷು ಕುಕ್ಷಿಲಾಯಿನಂచెತ್ತಿನ ನಮ್ಮ ಹಿರಿಯರು ಪಂಡೊಂದಿತ್ತಿನಂచెತ್ತನ ಪಾತೆರ. ಅಕಲೆಗೆ ಅಕ್ಷರ ಜ್ಞಾನ ಕಮ್ಮಿತ್ತಿನ ಆಂಡ್ಲ ಆಂಡ ಅಕಲೆಗೆ ಇರೆಗೆ ವಿಶೇಷವಾದ ಒಂಜಿ ಶುದ್ಧ ಉಡಲದ ಆತ ಮಾತ್ರ ತಂದೆ ಒಂಜಿ ನೈಜ ಗೇನದ ಒಂಜಿ ತಾಕತ್ತು 10 ಮಂದೆನ ಮುತ್ತು ನಲ್ಕ ದೀಪುನಂచెತ್ತಿನ ಒಂಜಿ ಸುಸಂಸ್ಕೃತವಾದ ಬದುಕು ಕಟ್ಟುನಂಚುತ್ತನ ಗೇನ ನಮ್ಮ ಹಿರಿಯಾಕಳ್ಳೆತ್ತಂಡು. ಬಂದುಳೆ ಅಂಚ ಹಿರಿಯಾಕುಲು ಆರಾಧನೆ ಮಲ್ತೊಂದು ಬತ್ತನಂಚುತ್ತಿನ ಪ್ರಾಕೃತಿಕ ಶಕ್ತಿ ಅವು ನಮ್ಮ ತುಳುನಾಡದ ಸತ್ಯುಳು, ನಮ್ಮ ತುಳುನಾಡದ ದೈವಲು. ಬಂದುಳೆ ಇನಿತ ದಿನ ನಮ ಮಮಲ್ಲ ಕಾರಣಿಕದ ಬಬ್ಬರಿಯ ಜನ ಅಂಚನೆ ವಿಶೇಷವಾದ ಒತ್ತುಡಿಪ್ಪುನಂచెತ್ತಿನ ನೀಚ ಶಕ್ತಿಯಾದಿಪ್ಪು, ಮೂಲ ಮೈಸಂದಾಯಾದಿಪ್ಪು, ಪರಿವಾರ ಶಕ್ತಿಲ್ನ ಶಿಲಾಮಯವಾಯಿನಂచెತ್ತಿನ ಆ ಪುಣ್ಯ ಸಾನ್ನಿಧ್ಯ ಲೋಕಾರ್ಪಣೆ ಆತಂಡು. ಐತ ಪಿರವುಡು ಅವೇತೋ ಬಡ ಭಕ್ತಿರ್ನ ಅತ್ತಂಡ ಈ ನೆಲಟ್ಟು ದೈವನೇ ತನ್ನ ಉಸುರುಡು ಉಸಲಾದ ದಿಡ್ಡೊನ್ನಂచెತ್ತಿನ ದೈವ ಭಕ್ತಿದ ಜನಮಂದೆದ ಒಂಜಾತ ಬೆಗರದ ಪಡಿಯುಂಡು. ಅಂಚೆನೆ ಬಂಜಿದ ಪಡಿಟೊಂಚ ಬರಿಕದೀದು ಕೊರ್ತನಂచెತ್ತನ ಪಡಿಯುಂಡು. ಅಂಚಾದ ಆ ಕ್ಷೇತ್ರ ಅದ್ಭುತವಾದ ತರೆದಿರ್ತದಂತದುಂಡು. ಅಂచెತ್ತಿನ ಪುಣ್ಯಕ್ಷೇತ್ರದ ಮಾತ 10 ಮಂದೆಗೆ ಇಂಬು ಕೊರಿಯರೆ ಬೊಡಾದು 10 ಮಂದೆದ ನಡುಟು ತಾನು ಕರ್ಗಲ್ಲಾದ ಗಟ್ಟಿಡು ಎಂచెತ್ತನ ಕಷ್ಟ ಬತ್ತಂಡ ಜೋಕುಲೆ ನಿಕಲಿಗೆ ಅನ್ನ ಕರ್ಗಲ್ಲಾದ ನಿಕಲಿಗೆ ತಡೆ ಉಂತುವೆ ಪಣಪುನಂಚುತ್ತನ ಅನುಗ್ರಹ ಕೊರ್ದುಂತು ನಂಚುತ್ತಿನ ಬಬ್ಬರಿಯ ಸಹಿತ ಪರಿವಾರ ಶಕ್ತಿಲೆಗೆ ನಮ ನೀಟ ಪಡ್ಡ ಬೂರುನಗ ಮತ್ತರ್ಮೆಡೆ ನಂಕ್ ಶುಭೋದಯ ಆತಂಡು. ಮೂಡೈಡು ನೇಸರ ದೇವರ ಉದಿಪುಗ ಬನ್ನಗ ನಮ ನಂದಾಲ ಅರ್ಲಾವ ಬಾನಮಂಡಲೊಡಂಜಿ ಬಾರಿ ಪೊರ್ಲುದ ನಂದಾಲ ಅರ್ಲದ ಬರ್ಪುಂಡು. ಅಪಗ ಅರುಣೋದಯ ಅಂದ ಬಣ್ಪೇರೇಕ್ ಅವಳು ಅರುಣೋದಯ ಅಂಡ ಲೋಕಗು ಬರೋ ಶುಭೋದಯ ಅಂದ ಲೆಕ್ಕ. ಇತ್ತೆ ಸೂರ್ಯೋದಯ ಆಯ್ಬಕ್ಕು ಶುಭೋದಯ ಆಪುನ. ಅರುಣೋದಯ ಬೇತೆ, ಸೂರ್ಯೋದಯ ಬೇತೆ. ಸೂರ್ಯದೇವರ ಬರಡು ತುಂಬ ಅರುಣೋದಯ ಆಪನೆ ಪಂಡ ನಾಲ್ನೇ ಜಾಮಂದ ಪೊರ್ತು ಆ ಪೊರ್ತುಡು ನಮ್ಮ ಹಿರಿಯ ಕುಲ್ಲಕ್ಕೊಂತೀನಿ. ಇತ್ತೆ ಆ ಸೂರ್ಯದೇವರನ್ನ ಬೆಚ್ಚ ಬೇಪು ನಂಗೆ ಉರಿ ಕೊರಿ ಒಕ್ಕಲಕ್ಕನು ಒಂದು ಐತ ಅರ್ಥ. ಅಂಚ ಅರುಣೋದಯ ಪುನಂಚಿತ್ತನ ಪೊರ್ತುಡು ಶುಭೋದಯ ನಂಗೆ ಮಾತೆರೆಗಲಾಪುಂಡು. ಇನಿತ್ತ ಈ ಮಸ್ತರ್ ಮೆಡ್ಲ ಆ ನೇಸರ ದೇವರ ಪಡ್ಡಾಯಿ ಕಡಲ ದಂಗುನಂಚುತ್ತನ ಪೊರ್ತು ಬಾನಮಂಡಲ ಭೂಮಂಡಲ ಕೆಂಪಾಪುನಂಚುತ್ತನ ಪರ್ವಕಾಲ ಕಿತಿರ್ದು ಪಿದಣ್ಣಂಚುತ್ತನ ಕಂಜಿ ಕೈ ಕಂಜಿ ಕಾಡದ ನಾನಾ ದಿಕ್ಕಡ ತಿರ್ಗದು ತನ್ನ ಬಂಜಿದ ಗುಜ್ಜಾರ ಮೇಲೆ ಜಿಂಜಾದ ತನ್ನ ಕಿದತಡೆ ಪಾರೊಂದು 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 ಪೋನಗ ಆಯ್ತ ಕಾರ್ದ ಪೂಟದ ಧೂಳುರ್ದ ಲಕ್ಕುನಂಚುತ್ತನ ವಿಮಲಬಾಯಿ ನಂಚುತ್ತನ ಪೊರ್ತು ಗೋಧೂಳಿ ಪೊರ್ತು. ಆ ಗೋಧೂಳಿ ಪೊರ್ತುಡು ಕಾಶ್ಮೀರದ ಕನ್ಯಾಕುಮಾರಿ ವರೆಮುಟ್ಟೋ ಮಾತ ಮಠ ಮಂದಿರ ಗುಡಿಗೋಪುರ ದೇವದೈವಸ್ಥಾನ ಇಂಚಿತ್ತಿನ ಪುಣ್ಯಕ್ಷೇತ್ರ ಐಟ್ಲ ನಮ್ಮ ಈ ಕ್ಷೇತ್ರದ ಬಬ್ಬರಿಯಜ್ಜನ ಪುಣ್ಯ ಸನ್ನಿಧಾನುಡ್ಲ ನಂದಾಲ ಅರ್ಲದು ಸುರುವಾಯಿನಂಚಿತ್ತಿನ ಆ ಒಂಜಿ ಕಾರ್ಯಕ್ರಮ ಈ ಒಂಜಿ ಸುಧರ್ಮ ಸಭೆತ ಮತ್ತರ್ಮೇಡೆ ಕುಡೋರ ಕತ್ತಲಾಂಡ್ಲ ನಂಗೆ ಶುಭೋದಯ ಮಲ್ತನಂಚಿತ್ತಿನ ಶುಭೋದಯ ಹಿರಿಯರಿಗೆ ಆರ್ನ ಆಶೀರ್ವಾದ ನಟ್ಟೊನ್ಬೆ. ಬಂಧುಳೆ, ನಮಕ್ ಈ ಲೇಸ್ ಅತ್ತಂಡ ಈ ಒಂಜಿ ಜೀರ್ಣೋದ್ಧಾರ ಸಮಿತಿ ನರಮಾನೆ ಅರ್ಧ ಮಲ್ಪೆರೆ ಸಾಧ್ಯತೆ ಒವೇ ಎಡ್ಡೆ ಕೇಲೆ ಒಂಜಿ ನಮ್ಮ ಆತ್ಮಲ್ಲ ಪುಣ್ಯ ಸಾನ್ನಿಧ್ಯ ಮಲ್ಪೊಡುಂದಂಡ ಅತ್ತಂಡ ಇಂಚಿತ್ತಿನ ವಿಶೇಷ ಬಾಯಿನಂಚಿತ್ತಿನ ಕಾರ್ಯಕ್ರಮಲು ಅನ್ನದಾನ ಇಂಚಿತ್ತಿನ ಪುಣ್ಯದಾನಾದಿ ಸತ್ಕಾರ್ಯಗಳು ಮಲ್ಪೊಡುಂದಂಡ ನರಮಾನಿ ಅರ್ಧ ಸಾಧ್ಯತೆ. ಅವು ಸಾಧ್ಯತೆ ಇತ್ತಂಡ ಜಗನ್ನಾಥರ್ಧ ಮಾತ್ರ. ಜಗನ್ನಾಥ ದಯದಿ ಎಂದಂಡ ಅವನ ಮರದ ಮಾತಲ್ಲ ಆಪುಂಡು. ಆಯ ದಯದಿ ಎಂದಂಡ ಓಲ ಕೋಡಿಯತ್ತುಜಿ. ಐಕ್ ಜಗನ್ನಾಥನೇ ನರಮಾನೆಯ ಹೊರಟು ಈ ಕ್ಷೇತ್ರಡು ನಿಗ್ಲಿಗೆ ಒದಗಾದು ಕೊಡ್ತೇರೆ. ಆತ ಮಾತ್ರ ತಂದೆ ಜೀವ ವರಿಪುನಂಚೆತ್ತನ ತುಳುನಾಡದ ಮಮಲ್ಲ ಕಾರಣಿಕದ ಶಕ್ತಿ ಸೊಂಟೊಡ್ದು ತೀರ್ಥ ಆಣಾವತಾರ, ಸೊಂಟೊಡ್ದು ಮಿತ್ತ ಪೊಣ್ಣಾವತಾರ, ಬಾಯಿಡ ಮಧುಮಾಂಸ, ಕೆಕ್ಕಿಳ್ಳ ರುಂಡಮಾಲೆ, ಆಳುದ್ದ ಜಡೆ, ಗೇಣುದ್ದ ಮಿರೆ, ಬಲತ್ತ ಮಿರಿಟ ಅಮೃತ, ಎಡತ್ತ ಮಿರಿಟ ವಿಷ, ಬಲತ್ತ ಮರ್ಗಿಲ್ಡ್ ಬೊಳಿಯ ಸಂಕಮಾಲೆ, ಎಡತ ಮರ್ಗಿಲ್ಡ್ ಕರಿಯ ಸಂಕಮಾಲೆ, ಆಳಪಾಂಪು ನೂಲ ಕೈಸಾಂಗಡು ನಾಲ್ಕೈಟು ನಲ್ಪತ್ತೆನ್ಮ ಆಯುಧನು ಪಡೆವೊಂದು ಅಧರ್ಮನು ಅಳಿಪೆರೆ ಧರ್ಮನು ವರಿಪೆರೆ ಭೂತಳಗು ಜತ್ತ ಬತ್ತಿನಂಚೊತ್ತಿನ ಮಾಮಲ್ಲ ಕಾರಣಿಕದ ಮಾಯಾಜುಮಾದಿಗು ಧೂಪದ ಬಟ್ಟಲು ಬತ್ತುನಾರೆ. ಬೊಕ್ಕ ಈ ಕ್ಷೇತ್ರ ಬೆಳಗಂದೆಕೊಳ್ಳುವ ಆ ಕೆಲಸ ಸಾಧ್ಯತೆ ಆವಂದೆಕೊಳ್ಳುವ ಅಂಚಾದ ಜಗನ್ನಾಥನ ಪಿರವುಡು ಕಾರಣಿಕದ ಜುಮಾದಿನಲ ಅನುಗ್ರಹ ಉಂಡು. ಐತೊಟ್ಟಿಗೆ ಮಾತ ಬಬ್ಬರಿಯಜ್ಜ ಸಹಿತವಾಯಿನಂಚುತ್ತನ ಪರಿವಾರ ಶಕ್ತಿಲ್ನಲ ಅನುಗ್ರಹ ಇತ್ತಿನ ಅವರ ಇನಿ ನಭೂತೋ ಪಣ್ಪುನಲ್ಕ ನಾ ಭವಿಷ್ಯತ್ತಿಂದ ಪಣ್ಪುಜಾನ್ ನನ್ನ ತುಂಬದ ಕಾಲುಡು ಎಂಚೆಂಚಿನ ಮಾಣಿಕ್ಯೋಲಿ ನೆಲಟ ಬುಡದು ಬರ್ಪೇರಿಂದ ಬಂಡ್ರೆ ಪೂಜೆ ಅಂಚಿತ್ತಿನ ಒಂಜಿ ಅದ್ಭುತ ಬಾಯಿನಂಚುತ್ತನ ಪುಣ್ಯಕ್ಷೇತ್ರ ಸಹಿತ ಬಾಯಿನಂಚುತ್ತನ ಪುಣ್ಯ ಕಾರ್ಯಕ್ರಮಲು ಸಂಪನ್ನಾತಂಡು ಜಗನ್ನಾಥನ ಗುರುಕರ್ಮಿಗೆಯನ್ನು ತರತಗ್ಗಾದ ಸೊಲ್ಮೆಲಿನ ಸಂದಾವೆ ಮತ್ತರ ಮೆಡಿತಿನಂಚುತ್ತನ ಮಾತ ಬಿನ್ನೆರೆಗಳ ಸೇರ್ದಿನಂಚುತ್ತನ ಮಾತ ಬಂಧುಳೆಗಳ ಮಾಧ್ಯಮ ಮಿತ್ರರಿಗಳ ಎನ್ನು ಕುಡರ ತರೆತಗ್ಗಾದ ನಿಕಲ ಮೋಕೆದ ತುಳುವ ಬೊಳ್ಳಿ ದಯಾನಂದ ಕತ್ತಲ್ ಸರ್ ಮಲ್ಲ ಸೊಲ್ಮೆಲಿನ ಸಂದಾಯಿತ ಮಂತೊಂದುಳ್ಳೆ.
ಬಂಧುಳೆ, ನಮ್ಮ ಏಪಲ ನೆನಪು ದಿವೋಡಿ ನಿತ್ತ ದಿನ ಒಂತೆ ಪೊರ್ತಾಯಿ ಬೊಕ್ಕ ಮಾತೆರೆಗಲ ಮಾನಾದಿಗೆ ಮಲ್ಪೆರಂಡು. ಏರೆಗೆ ಮಾನಾದಿಗೆ ಮಲ್ಪುನು? ಸರಿಯಾದ ಈ ಕ್ಷೇತ್ರಗೇರು ಬೆಂತೆರು, ಜೀರ್ಣೋದ್ಧಾರ ಕಾರ್ಯ ಏರುಪುರ ಪುನತೆರು. ಆತ ಮಾತ್ರ ತಂದೆ ಉಂಡು ತಿಂದಿನ ಎನ್ನ ಹೆಚ್ಚೆತ್ತಿನ ಪೂರ ಬಬ್ಬರಿ ಅಜ್ಜನ ಅತ್ತಂಡ ನಮ್ಮ ನಂಬಿನಂಚೆತ್ತನ ಸತ್ಯುಳ್ನ ಪಣಪನಂಚೆತ್ತನ ಭಯಭಕ್ತಿ ಹಿಡಿತದೆ. ಈ ಕ್ಷೇತ್ರಗೇರು ಕೊಡುಗೆ ಕೊಡ್ತೇರೆ, ಸಮಾಜಮುಖಿಯಾದ ಏರು ನಡತಿದೇರ ಅಂಚಿತ್ತಿನ ಕ್ಲಿನ ಗುರುತಿಸವನಂಚೆತ್ತನ ಕೆಲಸ. ಐತೊಟ್ಟಿಗೆ ಕ್ರೀಡಾ ಸಾಧನೆ ಮಲ್ತನಕಲು, ಸಾಮಾಜಿಕ ಸಾಧನೆ ಮಲ್ತನಕ್ಲೇನು ಗುರುತಿಸವನಂಚೆತ್ತನ ಬೆನ್ನಿ ಈ ಮತ್ತರ್ಮೆಡ್ ನಡಪುಂಡು. ದಾಯವನೇ ನಾನು ಪನೊಂದುಲ್ಲೆ ಕೇಂಡ ಶಾಸ್ತ್ರ ಪಣ್ಪುಣು ಜಗನ್ನಾಥನ್ನ ಅಪೂಜ್ಯ ಹೆತ್ರ ಪೂಜ್ಯಂತೆ, ಪೂಜ್ಯನೀಯೋ ನ ಪೂಜ್ಯತೆ, ತ್ರಿಣಿ ತತ್ರ ಭವಿಷ್ಯಂತೆ ದುರ್ಭಿಕ್ಷಂ ಮರಣಂ ಧ್ರುವಂ. ನಮ ಏಪಲ ಮಾನಾದಿಗೆ ಮಲ್ಪುನಗ ಒರಿಯನ ಮೆಚ್ಚಾಯರ ಮಾನಾದಿಗೆ ಮಲ್ಪೆರೆ ಬಲ್ಲಿ, ಒರಿಯನ ಮೆಚ್ಚಾಯರ ಮಾನಾದಿಗೆ ಮಲ್ಪೆರೆ ಬಲ್ಲಿ. ಆಯ ಸಾಧಕೆನ, ನಿಜ ಶೋಧಕೆನ, ಸಮಾಜಗೂ ನಿಜ ಬೋಧಕೆನ, ಅತ್ತಂದಂಡು ಸಮಾಜಗೂ ಆಯ್ದ ದಾದ ಕೊಡುಗೆ ಒಂದೇನು ಪೂರ ತೆರೆದು ನಮ್ಮ ಮಾನಾದಿಗೆ ಮಲ್ಪುನು. ಅಪೂಜ್ಯ ಹೆತ್ರ ಪೂಜ್ಯಂತೆ ಪಂಡ ಅಪೂಜ್ಯರಾಯನಕ್ಲೆ ನಮ್ಮ ಪೂಜೆ ಮಲ್ತಂಡ ಪಂಡ ಗೌರವಿಸ ಎಂದಂಡ. ಪೂಜ್ಯನೀಯೋ ನ ಪೂಜ್ಯತೆ, ಏರಿನ ಗೌರವಿಸವಡ ಅಕ್ಲಿನ ಗೌರವಿಸ ಬಂದೆ ಪೋಯಂದಂಡ ತ್ರೀಣಿ ತತ್ರ ಭವಿಷ್ಯಂತಿ ಮೂಜಿ ಭವಿಷ್ಯ ನಡಪುಂಡು. ಓವು ದುರ್ಭಿಕ್ಷ ಅವೇನ ಪ್ರತ್ಯೇಕ ವ್ಯಾಖ್ಯಾನ ಮಲ್ಪನ ಬಡ್ಚಿ ಬರಡಾಪುಂಡು ಭೂಮಿ. ಮರಣಂ ಪಂಡ ಮರಣ ಭಯ, ಮರಣ ಬಂಡ ಸೈಪುನಂದತ್ತು ನೈತಿಕವಾದ ಸೈಪುನಂಚತ್ತನ ಸ್ಥಿತಿ ಆದಿಪ್ಪು. ಆ ರಡ್ಡೆಟ್ಟು ಬತ್ತನಂಚತ್ತನ ಫಲ ಅವು ಶಾಶ್ವತವಾದ ಒರಿ ಉಂಡು ಪಂಡದ ಶಾಸ್ತ್ರ ಪಣ್ಪುಂಡು. ಐಕ ಬೋಡಾದ ದೇವೆರು ಅತ್ತಂಡ ದೈವಳು ಅತ್ತಂಡ ಸತ್ಯೋಳು ಮಾತೆಲ್ಲ ಮಾಪ್ ಮಲ್ಪೇರು. ಏರೇನು ಪುರ ಮಾಪ್ ಮಲ್ಪೇರು? ಕಲ್ವನ, ಕೊಳ್ಳೆಗಾರಿಕನ, ಅತ್ಯಾಚಾರನ, ಅನ್ಯಾಯಗಾರನ ಮಾತೆಲ್ಲ ದೈವ ದೇವರು ಮಾಪ್ ಮಲ್ಪೇರು. ದಾಯ ಮಾಪ್ ಮಲ್ಪೇರು? ಕಾಲ ದೇಶ ಪರಿಸ್ಥಿತಿಗೆ ಅನ್ವಯ ಅಕಲ್ನ ಬದುಕಿಡ ಘಟನೆ ಆಪುಂಡು. ಒಂಜಿ ಪೊಣ್ಣು ತತ್ತು ಬಾಯಲಿಂದ ಮಾತಿರಲ್ಲ ಬೇಳ ತಚ್ಪದು ಅಪಹಾಸ್ಯ ಅಪನಿಂದೆ ಮಲ್ಪೇರು. ಅಂಡ ಆ ಪೊಣ್ಣು ಬಾಲೆಗೆ ಅಂಚಿತ್ತನ ಗತಿಯ ಒಡ್ಡ ಆಲ್ನ ಸ್ಥಿತಿದಾದ ಬಂಡದು ಏರ್ಲ ಆಲೋಚನೆ ಮಲ್ಪುಜೇರು. ಐಕ ಕಾರಣ ಏರು ಬಿರಳ ತೊಚ್ಪವೆ ಆಯಲ ಒಂಜಿ ಕಾರಣ ಆದಿಪ್ಪೆ. ಒಂಜಿ ಕಂಡಿಯೇ ಅನ್ಯಾಯ ಮಲ್ತೆ, ಕೊಲೆಸುಲಿಗೆ ಮಲ್ತೆ, ನೆತ್ತ ಪಿರವುದ ಅಕಲ್ನ ಬೇನೆ, ಅಕಲ್ನ ಕಷ್ಟ, ಅಕಲ್ನ ಸಮಸ್ಯೆ. ಕೆಲವು ಜನ ಬೋಡೊಂದು ಮಲ್ಪನ ಸಮರ್ಥಿಸವನತ್ತೆ. ಉದೇನ ಪೂರ ತೆರಿನಂಚಿತ್ತಿನ ಮಹಾಚಕ್ಷು ಆಯಿನಂಚಿತ್ತನ ಭಗವಂತೆ ಆರು ತೂಪೇರಿ ಮೇ ಒವ ಕಾರಣಗಿಂಚಾತೆ ಅಕಲಿನ ಪೂರ ಮಾಪ್ ಮಲ್ಪೇರಿಗೆ ನೀನನ್ನು ತಿದ್ದು ನೋಡ ಮಗ, ತಪ್ಪು ಮಲ್ಪು ನಾವು ಸಹಜ, ತಿದ್ದುದು ನಡುತನ್ನಾಯೇ ಈ ನಿಜಬಾಯಿನಂಚಿತ್ತಿನ ನರಮಾನಿ ಆಯಗ ಪಶ್ಚಾತ್ತಾಪನೆ ಪ್ರಾಯಶ್ಚಿತ್ತ ಪಣಪುನ ಶಾಸ್ತ್ರದನ್ವಯ ಆಗ ಅನುಗ್ರಹ ಕೊರ್ಪೇರು. ಅಂಡ ದೇವರನಿಯೇ ದೇವರ ಏರನೆ ಅನುಗ್ರಹ ಮಲ್ಪುಜೆರು ಏರನು ಒಪ್ಪುಜೆರು ಕೆಂಡ ಕೃತಜ್ಞನ ಮಲ್ತಿನಂಚಿತ್ತನ ಉಪಕಾರದ ನೆಂಪುದಾಂತಿನಾಯನ ಏಪಲ ದೇವೆರು ಮೆಚ್ಚುಜೆರು. ಮಲ್ತಿನ ಉಪಕಾರದ ಅವು ಎಲ್ಲೇ ಉಪಕಾರಣ ಆದಿಪ್ಪು ಮಲ್ಲ ಉಪಕಾರಣ ಆದಿಪ್ಪು ಒಂದೊಂಜಿ ರೀತಿ ಮಲ್ಪನ ಮಾನಾದಿಗೆ ಉಪಕಾರ ಸ್ಮರಣೆ ಅವು ಬಬ್ಬರಿಯಾಗ ಪ್ರೀತ್ಯರ್ಥವಾಯಿನಂಚುತ್ತನ ಕೆಲಸ, ಬಬ್ಬರಿಯಾಗ ಪ್ರೀತ್ಯರ್ಥವಾಯಿನಂಚುತ್ತನ ಕೆಲಸ ಅಂಚಾದ ಎಡ್ಡೆ ಕೆಲಸ ಇನ್ನಿತ ದಿನ ಮಲ್ತೊಂದುಳ್ಳರೆ ಭಾರಿ ಪೊರ್ಲುಡು ಸೇರಿದಿನಂಚುತ್ತನ ಜನಮಂದದ ನಡುಟು ಏನೇ ವಿಶೇಷವಾದ ಅನ್ನ ಸಂತರ್ಪಣೆ ನಡತಂಡೆ. ಅಕ್ಷರ ಬರೋಗು ವಿದ್ಯಾದಾನ, ತೆರಿವನ ಬಡವಗು ಜ್ಞಾನದಾನ, ಬಡವುದು ಬಡಲ್ಗ ಅನ್ನದಾನ, ಜನ್ಮದ ಸದ್ಗತಿಗೆ ಸತ್ಯುಳ್ನ ಸನ್ನಿಧಾನ. ಮುರಣಿ ಕೈತಲ್ಲ ಕ್ಷೇತ್ರುಡು ಒಂಜಿ ಪಾತೆರ ಕತೆ ಮಲ್ತೇನ್, ಭಾಷಣ ಮಲ್ತೆ, ಉಪನ್ಯಾಸ ಮಲ್ತೆ. ಅವಲು ಕೆಬಿಕೊರ್ನಂಚಿತ್ತನ ಪುಣ್ಯಾತ್ಮೆ ಮೂಲು ಬತ್ತದೆ ಉಂತುದು ಉಣ್ಪಾವನವನೇ ಕಡಾಖಂಡಿತವಾದ ಉಂತಾದ ಧರ್ಮ ಕಾರ್ಯ ಬೆಂದರತೆ. ಇರೆಗ ಕೋಟಿ ನಮಸ್ಕಾರ ನಿಖಲಗಿಡಿ ಈ ಸಮಿತಿಗೆ ದಾಯಬಂಡ ಈ ಬಬ್ಬರಿಯ ಕ್ಷೇತ್ರದ ಮಾತ ಸಮಿತಿಗೆ ಅರ್ಚಕರಿಗೆ ಇಡೀ ಕೂಟದ ಕಲೆಗೆ ಯಾನು ಕೋಟಿ ನಮಸ್ಕಾರ ಮಲ್ಪೆ. ಏಪ ಸಜ್ಜನರು ಕೊರ್ಪುನಂಚುತ್ತನ ಅತ್ತಂಡ ಶಾಸ್ತ್ರ ಸಮ್ಮತ ಬಾಯಿನಂಚುತ್ತನ ಶ್ರುತಿ ವಚನನು ಏರು ಚಾಚೂ ತಪ್ಪಂದೆ ಪಾಲನೆ ಮಲ್ಪೇರ ಒಂದೇ ಕಷ್ಟವು ನಮಗೊಂದೇ ನಷ್ಟವು ಆಂಡಲ ಒವೇ ಕಾರಣಕ್ಕೂ ಸಂಪ್ರದಾಯಕ್ಕೆ ವಿರುದ್ಧ ಬಾಯಿನಂಚುತ್ತನ ಕೃತಿನ ಬುಡ್ದು ಸುಕೃತಿಯಾದ ನಡಪರ ನಿಕ್ಕ ದೈವಾನುಗ್ರಹ ಉಂಡು. ಎನೇಪಲ ಪಂಡ್ರೆಂಡು ನಮ್ಮ ಉಂತುದು ಉಣುಪುನವ ಅಪರಾಧ ಅವು ಕೂಳು ಮುಕ್ಕುಣು ಒಂದು ಐಕೆ ಮಲ್ಲಭಾಷೆಡ ಪುದರ್. ನಮ್ಮ ಓ ಕಾರಣಗಳ ನಮ್ಮ ಮಕ್ಕಳು ಉಂತುದು ಉಣುಪುನ ಕ್ರಮ ಇಜ್ಜಿ ಕುಲ್ಲುದು ಚಕ್ರ ಮುಟ್ಟಿ ಬಾರ್ದು ಕುಲ್ಲುದು ಉಣ್ಪುನೆ ಪಂತೆ ಬಾರ್ದು ಉಣ್ಪುನೆ ಇತ್ತ ಕನಿಷ್ಠ ಒಂಜಿ ಕುಲ್ಲುದ ಅಲ್ಲ ತಿಗಲೆ ಮಟ್ಟಗಲ್ಲ ಕಣಪುನ ಒಂತೆ ಒತ್ತುನ ಆಂಡ ನಮ್ಮ ಉಂತುದು ಕೂಳು ಮುಕ್ಕುನ ಉಂಡತೆ ಆ ಮಹಾಪರಾಧ ಐಟ ನಂಗೆ ದೋಷ ಬರ್ಪುಂಡು ಐಟ ವಾತ ಬರ್ಪುಂಡು ಪಣಪುನಂಚಿತ್ತನ ಪಾತೆರನು ಮುರಣೆಯನು ಪಾತೆರಡ ಪಂಡಿನವೇನೆ ಅವೇನೆ ತನ್ನ ಬದುಕಡು ರೂಢಿಸದು ಅವೇನ ಅನುಷ್ಠಾನ ನಮ್ಮ ವಿಶೇಷ ಬಾಯಿನ ಬಬ್ಬರಿಯನ ಸಾನ್ನಿಧ್ಯಡ ಆವಡು ಬಣ್ಣದ ಸಂಕಲ್ಪ ಮಲ್ತರತುಲೆ ಒಂದು ಸಾಮಾಜಿಕ ಕ್ರಾಂತಿ ಒಂದು ನಿಜವಾದ ಮೂಲತ್ ತುಳುನಾಡದ ಮಾತ ದೇವ ದೈವಸ್ಥಾನ ಮಠಮಾನ್ಯ ಪುಣ್ಯಕ್ಷೇತ್ರದ ಅನುಷ್ಠಾನ ಆಂಡ ಮಾತ್ರ ನಿಜವಾಯಿನಂಚುತ್ತನ ಒಂಜಿಗೇನದ ಬಜ್ಜಿಗೆ ಬೋಡಾದ ನಮ ಮಲ್ಪನಂಚುತ್ತನ ಮಾತ ಕಜ್ಜೊಗಲ ದಾತಾರೆ ಆಯಿನಂಚುತ್ತನ ಅನ್ನ ಬ್ರಹ್ಮಗ ಕೊರ್ಪನಂಚುತ್ತನ ಮಲ್ಲ ಮಲ್ಲ ಕೊಡುಗೆ ಬಂದುಳೆ ಅಜ್ಜಾದ ಇನಿತ ದಿನ ಆ ಕಾರ್ಯ ನಿಕುಲು ಎಡ್ಡೆ ರೀತಿಡು ಮಲ್ತಾರೆ. ಎಲ್ಲಂಜದ ದಿನ ನಡಪುನಂಚುತ್ತನ ಬಬ್ಬರಿಯ ಜಗ ನೇಮನಡಾವಳಿ ನೇಮನಡಾವಳಿ ನಿಕ್ಲೆ ಮಾತೆರೆಗಲ ಗೊತ್ತಿಪ್ಪಡೆ.
Tulunadu ದೈವ ದೇವರಿಗೆ ಮಾತ ಕಡೆ ನೇಮ ಕೋಲ ತಂಬಿಲ ಅಂಕ ಆಯನ ಉತ್ಸವ ಒಂದು ಪೂರ ನಡಪುಂಡು. ಆಂಡ ಇನಿಕ್ಕಲ ಜನಕ್ಕುಲ್ಡೊಂಜಿ ಸಂಶಯ ಉಂಡು. ಇತ್ತೆ ಕಲ್ತನ ಜನಕ್ಕಲ್ಡ ದೈವಗು ಕೋಲ ಆಪುಂಡು, ಕೆಲವು ಕಡೆ ಬಂಡಿನ ಸತ್ಯ ಆಪುಂಡು, ಕೆಲವು ಕಡೆ ಬಂಡಿನ ನಡಪುಜಿ. ಒಂದಾದ ಕಾರಣಿಕ ದಾಯಗ ದೈವ ಕೋಲ, ದಾಯಗ ಈತ ಗೌಜಿ, ದಾಯಗ ಈತ ಸಂತೆ, ದಾಯಗ ಆತ ಅಬ್ಬರ ಒಂದು ದಾಯಗ ಒಂಜಾತ ಪ್ರಶ್ನೆ ನಮಕೆನ್ನ ಸಹಜ ಇತ್ತೆದ ಯುವ ಪೀಳಿಗೆ. ದಾಯಕೆಂಡ ಸಂಶಯ ಪಣಪುನವಿನ ನಿರಶನ ಮಲ್ಪನ ತಾಕತ್ತು ಓವಿನ ಅನುಷ್ಠಾನ ಮಲ್ಪನ ಅಕ್ಲಿಗೆ ಬೋಡು. ಈಗ ಮಾತೆರೆಗಿಲ್ಲ ಗೊತ್ತಿಪ್ಪಡು. ದೈವಾರಾಧನೆ ಪಂಡ ದಾದ ನರಮಾನಿ ಕುಲ್ಲು ನಂಚತ್ತನ ಜಿಡ್ಡೆಗೆ ನಾಲ್ಕಾರು, ನರಮಾನಿ ಕುಲ್ಲುನ ಜಿಡ್ಡೆಗೆ ನಾಲ್ಕಾರು, ನಿಕಲು ಮಾತಿನ ನಾಲ್ಕಾರದ ಜಿಡ್ಡೆಡು ಕುಲ್ಲದಾರೆ. ಐಕ್ ಚತುರ್ವಿಧ ಪುರುಷಾರ್ಥನು ಆರೋಪ ಮಲ್ಪೇರು. ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ ಮಾರ್ಗಗಳು ಅರ್ಥ ಸಂಪಾದನೆ ಮಲ್ತದೆ, ನಮ್ಮ ಕಾಮಿತಾರ್ಥಗಳನ್ನು ಪಡೆದು ನಮ್ಮ ಮೋಕ್ಷ ಸಾಧನೆ ಮಲ್ಪಡು, ಮೋಕ್ಷಗಾಮಿ ಅವಳು. ಇತ್ತೆ ವಿಪರೀತ ಅರ್ಥ ಮಲ್ಪನ ಕಲುಲ್ಲೇರು, ವಿಪರೀತ ಅರ್ಥ ಮಲ್ಪನ ಕಲುಲ್ಲೇರು. ಅರ್ಥ ಅರ್ಥ ಐಕ್ ಬಹು ಅರ್ಥ ಉಂಡು. ಕಾಮ ಅಂದು ಬಂಡಿಬೇಕು ದೆತೊನ್ನ ವಿಭಾಗನೇ ಬೇತೆ ಅಂಚತ್ತೆ. ನಮ್ಮ ಎಂಚಿನ ಇಚ್ಛೆ ನಮಕ್ ವಾಂಛೆ, ಅವಲ ಮಲ್ಲ ಶಬ್ದ ವಾಂಛೆ, ಅವೇನು ಪೂರ ಈಡೇರಿಸವನೊಂದು ಅರ್ಥ. ನಮ ಒವೇ ಒಂಜಿ ಪಣವು ಸಂಪಾದನೆ ಮಲ್ಪೊಡು ಐಕೊಂಜಿ ನೈತಿಕ ಮೌಲ್ಯ ಬೋಡು ಒಂದು ಶಾಸ್ತ್ರ ಪಣ್ಪುಂಡು. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ದಾಸರ್ನ ಕುಲು ತನ್ನ ದಾಸ ಪದಕುಲು ಭಾರಿ ಪೊರುಡು ಕಟದು ಕೊಡ್ತೀರಿ. ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಬೊಲ್ಲೊಡು ಬತ್ತಿನ ಕಾಸುಂಡತ್ತೆ, ಒರಾನೆ ಬತ್ತಿನ ಕಾಸು, ವಂಚನೆ ಮಲ್ತಿನ ಕಾಸು, ಮಂಡೆ ಹಾಕಿನ ಕಾಸು ಅವು ಶಾಶ್ವತವತ್ತು. ಅವು ಎಂಚ ನಮ್ಮ ಮಜ್ಜಿಗೆನ ಕಡೆದು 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 ಐದೊಕ್ಕ ಬತ್ತನಂಚತ್ತನ ಬೊಳ್ಳೆಯುಂಡು ತುಲೆ. ಅವು ಸರ್ರೊಗು ಸಂಪು, ನಂದಾಲೊಗು ಇಂಪು, ಆಮುಕೇನ ಪೊರ್ಲ ಕಂಠದ ನಂದಾಲ ಅರ್ಲದ ಲೋಕಗು ಬಳುಪು ಕೊರ್ಪುಂಡು. ಕಾಸು ಬರ್ಪುನವು ಒಟ್ಟಾರೆ ಅರಂಟದ ಬರ್ಪುನವತ್ತು, ಮಂಡೆ ಹಾಕದ ಬರ್ಪುನವತ್ತು, ಅವು ಧರ್ಮ ಮಾರ್ಗೋಡು ಬರಡು ಪಣಪುನವು ಶಾಸ್ತ್ರ ವಿಚಾರ. ಅಂಚಿನಡೆ ಇನಿತ ದಿನ ನಮ್ಮ ಪರಿಸ್ಥಿತಿ ದಾದ, ಲೋಕ ರೂಢಿದಾದ, ನಮಕ್ ಕಾಸು ವಾಮೂಲುಡಂಡ್ಲಾನ್ ಎಂಚ ಮಲ್ತಂಡ್ಲಾನ್ ಪಣಪುನಂಚತ್ತನ ಸ್ಥಿತಿಟ್ ದೈವಾರಾಧನೆ ಅವನ ಒಪ್ಪುಜಿ. ಧರ್ಮ ಮಾರ್ಗೋಡ ಅರ್ಥ ಸಂಪಾದನೆ ಮಲ್ಪುಲ ಅವನಿಕ್ಕ ಬೊಲ್ಲದ ಒಸರು ಬಡ್ಚಿ ನಿಕ್ ಪ್ರಾಕೃತಿಕ ನಿರಂತರವಾದ ಪರಪುನಂಚಿತ್ತನ ಒಸರು ಅವನಿನ ಅಸರಿಗೆಡ್ಡೆ ಎಂದು ಪ್ರಾಜ್ಞರ್ ನಕಲು ಪನ್ಪೇರು. ಬಂದುಳೆ ಐಕ್ ಬೋಡಾದ ಚತುರ್ವಿಧ ಪುರುಷಾರ್ಥನು ನಮಕುಲ್ಲು ನಂಚಿತ್ತನ ಜಿಡ್ಡೆಗೆ ಆರೋಪ ಮಲ್ಪ.
ಧರ್ಮ ಮಾರ್ಗಡು ಅರ್ಥ ಸಂಪಾದನೆ ಮಲ್ತದೆ ಕಾಮಿತಾರ್ಥವನ್ನು ಪಡೆದು ನಮ್ಮ ಮೋಕ್ಷಗಾಮಿ ಆವಡು. ಅವೇ ದೈವ ಕುಲ್ಲುನ ಜಿಡ್ಡೆ ಐಕ ಮೂಜಿಕಾರ್ ನಿಖಲಾಲಂತ ಉರುಂಟುದ ಮಲ್ತದಾರೆ. ದೈವ ಕುಲ್ಲುನ ಜಿಡ್ಡೆಗೆ ಮೂಜಿಕಾರ್ ನಿಖಲು ಸರಿ ಗಮನಿಸವಲಿ. ದಾದಾಯ್ತ ಅರ್ಥ, ಎದುರ್ದವು ಸಾನ್ನಿಧ್ಯದ ಶಕ್ತಿ, ಬಲತ್ತದವು ಕುಟುಂಬದ ಭಕ್ತಿ, ಮೂಜನತವು ಕಟೀಸ ಮಕ್ಕಳನ್ನು ನಿಯಮನಿಷ್ಠೆ ಎಂದು ಐತ ಅರ್ಥ. ಎದುರ್ದವು ಸಾನ್ನಿಧ್ಯದ ಶಕ್ತಿ ಬಂಡದಾದ ಈ ಪ್ರಕೃತಿದ ಆರಾಧನೆ ದೈವಾರಾಧನೆ. ಸಾನ್ನಿಧ್ಯ ಪ್ರಕೃತಿ ರಮಣೀಯವಾಯಿನಂಚುತ್ತನ ತಾಣಾದಿಪ್ಪಳು ಸಂಪುಲ್ಲ ಜಾಗೆ ವೈಪುಲ್ಲ ಸೀಮೆ ನೀರುಗಳ ನಿರಲುಗಳ ಇನೈತ್ತಿನಲ್ಪಯ ಅನುಕೋನೆ ಉರುವೆ. ದೈವದ ಓಲಾಳ ನುಡಿಕಟ್ಟಿಗೆ ಅಂದರ ಉಷ್ಣೊಲ್ಲ ಸೀಮೆ ಉಷ್ಣೊಲ್ಲ ಜಾಗೆ ನೂಕುಲ್ಲ ಸೀಮೆ ನೀರು ನೀರೆಲ್ಲ ದಾಂತಿನಲ್ಪಯನ ಕೊನೆ ಊರು ಎಂದು ಓಲಾಳ ನುಡಿಕಟ್ಟಿಗೆ ಅಂದರ ದೈವ ದೇವರನ ಆರಾಧನೆ ಇಪ್ಪುನೋಲು ಓಲು ಸಂಪುಂಡು ಓಲು ನೀರುಂಡು ಓಲು ನಿರಲುಂಡು ಅಲ್ಪ ದೈವಾರಾಧನೆ ದಾಯಿಗೆ ಮನುಷ್ಯನ ಬದುಕು ಪ್ರಕೃತಿದೊಟ್ಟಿಗೆ ಅವು ಸಂಬಂಧ. ಪ್ರಕೃತಿ ಇತ್ತಂಡ ಮನುಷ್ಯ, ಪ್ರಕೃತಿ ಇತ್ತಂಡ ಸಕಲ ಚರಾಚರ ಜೀವಿಲು, ಆ ಸಕಲ ಚರಾಚರ ಜೀವಿಲು ನಮ್ಮ ಪ್ರಕೃತಿದೊಟ್ಟಿಗೆ ಸಮ್ಮಿಳಿತಾದಿಪ್ಪುನು. ಅಂಚಿತ್ತಿನ ಪ್ರಕೃತಿ ವರಿಪೆರೆ ಬೋಡಾದ ನಮ್ಮ ಆರಾಧನೆ. ಇನಿ ಒಂಜಿ ಕ್ಷೇತ್ರಕ್ಕೆ ಪೋಂಡ 12 ಮಣ್ಣೆ ಗಂಧ ಪ್ರಸಾದ ತೀರ್ಥ ಕ್ಷೇತ್ರದ ತುದೆ ನೀರು. ನಮ ಆ ತುದೆ ನೀರನೇ ಪವಿತ್ರ ತೀರ್ಥ ಅಂದ ದೆತ್ತೊಂಡುವ ಕ್ಷೇತ್ರದ ಮಣ್ಣನೇ ಮುಂಡೋಗ ಪುಡಾಟದ ಪೋಪುನಂಚಿತ್ತನ ಕಾಲ. ನಮ ದೈವದ ಅಡಿಯಂಗನ ಅವು ಸಂಪಾದಿಪ್ಪೊಡು, ಅವು ನೀರು ಬೋಡು ನಿರಲು ಬೋಡು, ಇಂಚೆತ್ತಂಡ ಮಾತ್ರ ಅವು ದೈವ.